ನಮಸ್ತೆ friends, welcome to our channel. ನಾವೆಲ್ಲರೂ ಚೆನ್ನಾಗಿರಬೇಕು ಅಂತ ಮನಸ್ಫೂರ್ತಿಯಾಗಿ ಆಶಿಸ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ಚೂಡಿದಾರ್ ಟಾಪು ಯಾವ ರೀತಿ ನಾವು ಅಳತೆ ತೊಗೊಳ್ಬೇಕು ಅನ್ನೋದು ತೋರಿಸ್ಕೊಡ್ತಿದ್ದೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಚೂಡಿದಾರ್ ಟಾಪು ಅಳತೆ ತಗೊಳ್ಳೋದಕ್ಕೆ ನಾವು ಯಾವ್ಯಾವ ಅಳತೆ ತಗೊಳ್ಬೇಕು ಅನ್ನೋದು ನಾನಿಲ್ಲಿ ಬರೆದಿದ್ದೀನಿ. ಇಷ್ಟು ಅಳತೆಗಳನ್ನು ನಾವು ತಗೊಳ್ಬೇಕಾಗುತ್ತೆ. ಏನು ಅಳತೆ ಬರೆದಿದ್ದೀನಿ ಅನ್ನೋದು ತೋರಿಸ್ತಿದ್ದೀನಿ ನೋಡಿ, ಸ್ವಲ್ಪ ಹತ್ರದಲ್ಲಿ ತೋರಿಸ್ತಿದ್ದೀನಿ. ಫಸ್ಟು ನಾವು ಚೆಸ್ಟ್ ತಗೊಳ್ತೀವಿ. ಚೆಸ್ಟು, ನೆಕ್ಸ್ಟು ವೇಸ್ಟು, ಹಾಗೆ ಟಾಪ್ ಲೆಂತು, ಎಷ್ಟು ಲೆಂತ್ ಬೇಕು ಅನ್ನೋದು ತಗೊಳ್ತೀವಿ. ನೆಕ್ಸ್ಟು ಶೋಲ್ಡರ್ ತಗೊಳ್ತೀವಿ ಅಳತೆಗೆ. ನಂತರ ಹಾಮ್ ಶೇಪು ಎಷ್ಟು ಬೇಕು, ಹಾಮ್ ಲೂಸು ಇದು ಎಷ್ಟು ಬೇಕು ಅನ್ನೋದು ತಗೊಳ್ತೀವಿ. ನಂತರ side open width, side open ನಾವು ಸೈಡ್ ಓಪನ್ ಕೊಡ್ತೀವಲ್ವ, ಅಲ್ಲಿ ಟೈಟ್ ಆಗಿಬಿಟ್ರೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ವಿಡ್ತು ಅಲ್ಲಿ ಎಷ್ಟು ಬೇಕು ಅನ್ನೋದು ತಗೊಳ್ತೀವಿ. ನೆಕ್ಸ್ಟು ಸೈಡ್ ಓಪನ್ನು ಲೆಂತ್, ಎಷ್ಟು ತನಕ ಸೈಡ್ ಓಪನ್ ಬೇಕು ಅವರಿಗೆ ಅನ್ನೋದು ತಗೊಳ್ತೀವಿ. ಕೆಲವು ಕಸ್ಟಮರ್ಸು ಸ್ವಲ್ಪ ಕೆಳಗಡೆಗೆ ಬೇಕು ಸೈಡ್ ಓಪನ್ ಅಂತ ಕೇಳ್ತಾರೆ, ಕೆಲವು ಕಸ್ಟಮರ್ಸು ಸ್ವಲ್ಪ ನಮಗೆ ಮೇಲೆ ಬೇಕು, ಸ್ಟೈಲಿಶ್ ಆಗಿ ಮೇಲಕ್ಕೆ ಬೇಕು ಅಂತ ಕೇಳ್ತಾರೆ. ಇದು ಅವರು ಅಳತೆ ಕೊಟ್ಟಿರೋ ಟಾಪ್ ಮೇಲೆ ಡಿಪೆಂಡ್ ಆಗುತ್ತೆ, ಅಥವಾ ಅವ್ರು ಕೇಳಿದ್ದು ಅಳತೆಗೆ ಡಿಪೆಂಡ್ ಮಾಡಿಕೊಂಡು ತಗೊಳ್ಬೇಕಾಗುತ್ತೆ. ಮತ್ತು ಬಾಟಮು ವಿಡ್ತು, ಬಾಟಮ್ ಗೋಲ್ ಕೊಡ್ತೀವಲ್ವ, ಆ ಗೋಲು ಎಷ್ಟು ಬೇಕು ಬಾಟಮಲ್ಲಿ, ಸೈಡ್ ಓಪನ್ನು 2 ಪೀಸು ಟಾಪು ಅಳತೆ ತಗೊಳ್ಳೋದು, ಇಷ್ಟು ಅಳತೆ ತಗೊಳ್ಬೇಕಾಗುತ್ತೆ. ಬಾಟಮ್ ವಿಡ್ತು ತಗೊಳ್ಬೇಕು, ಎಷ್ಟಾಗಲ ಬೇಕು ಅನ್ನೋದು. Next front neck deep ಎಷ್ಟು ಬೇಕು ಅನ್ನೋದು ತಗೊಳ್ಬೇಕು. ಹಾಗೆಯೇ ನೋಡಿ ಬ್ಯಾಕ್ ನೆಕ್ ಡೀಪು ತಗೊಳ್ಬೇಕು. ನೆಕ್ ಶೇಪನ್ನು ಅವ್ರು ಹೇಳಿದರೆ ಬರ್ಕೊಳ್ಬೇಕು, ಯಾವ ಶೇಪ್ ಹೇಳಿದ್ದಾರೆ ಅಂದ್ಬಿಟ್ಟು. ಬ್ಯಾಕ್ ನೆಕ್ಕು ಡೀಪು ತಗೊಳ್ಬೇಕು. ನಂತರ ಸ್ಲೀವ್ ಲೆಂತು ಎಷ್ಟು ಬೇಕು ಅನ್ನೋದು, ಹಾಫ್ ಸ್ಲೀವಾ, ಫುಲ್ ಸ್ಲೀವಾ, 3/4 ಅನ್ನೋದು ಗೊತ್ತಾಗುತ್ತೆ. Next sleeve width, sleeve length ತೊಗೊಂಡಿದ್ದಾದಮೇಲೆ sleeve width ತೊಗೊಳ್ಬೇಕಾಗುತ್ತೆ. ಹಾಗೆಯೇ ಇಲ್ಲಿ ಶೋಲ್ಡರ್ ತೊಗೊಳ್ತೀವಲ್ವ, ಶೋಲ್ಡರ್ ತೊಗೊಂಡ್ಮೇಲೆ ರೆಡಿ ಶೋಲ್ಡರ್ ಅವ್ರಿಗೆ ಎಷ್ಟು ಬೇಕು ಅನ್ನೋದು ಸಹ ತಗೊಳ್ಬೇಕಾಗುತ್ತೆ. ನಾವು ಇಷ್ಟು ಅಳತೆಗಳನ್ನು ತಗೊಂಡ್ರೆ ನಾವು ಪರ್ಫೆಕ್ಟಾಗಿ ಟಾಪು ಕಟ್ಟಿಂಗನ್ನು ಮಾಡ್ಬೋದು. ನಾವು ಯಾವ ರೀತಿ ಕಟ್ಟಿಂಗ್ ಮಾಡ್ತೀವಿ ಅನ್ನೋದ್ರ ಮೇಲೆ ಟಾಪು ಫಿಟ್ಟಿಂಗ್ ಯಾವ ರೀತಿ ಇದೆ ಅನ್ನೋದು ಗೊತ್ತಾಗುತ್ತೆ. ಬನ್ನಿ ಈಗ ಈ ಟಾಪಲ್ಲಿ ಅಳತೆ ತೆಗೆದು ತೋರಿಸ್ತೀನಿ. ನಾವು ಇದಕ್ಕೆ ಪ್ಲಸ್ ತಗೊಳ್ತೀವಲ್ವ, ಪ್ಲಸ್ ಎಷ್ಟು ತಗೊಳ್ಬೇಕು ಅನ್ನೋದು ಈ ಟಾಪಲ್ಲಿ ನಾನು ಅಳತೆ ಮಾಡಿ ತೋರಿಸ್ತಿದ್ದೀನಿ ನೋಡಿ. ಫಸ್ಟು ಚೆಸ್ಟು, ಇಲ್ಲಿ ಕಂಕುಳ ಹತ್ರ ಸ್ಟಿಚ್ ಇರುತ್ತಲ್ವ, ಈ ಸ್ಟಿಚ್ಚಿಂದ ಈ ಸ್ಟಿಚ್ ತನಕ ತಗೊಳ್ಬೇಕು. ನೋಡಿ, ಇದು 20.5 ಇದೆ. ಇದು 20.5 ಇದ್ದರೆ ನಾವು ಇದರಲ್ಲಿ ಅರ್ಧ ಕಟ್ಟಿಂಗನ್ನು ತಗೊಳ್ತೀವಿ, ಯಾಕಂದರೆ 4 ಫೋಲ್ಡನ್ನು ಮಾಡ್ಕೊಂಡಿರ್ತೀವಿ ಲೈನಿಂಗು. ಹಾಗಾಗಿ 20.5ನಲ್ಲಿ ಅರ್ಧ 10.25, 10.25 ರೆಡಿ ನಮಗೆ ಬೇಕು. ಪ್ಲಸ್ಸು 2 ಇಂಚು ಅಥವಾ 1.5 ಇಂಚು ನಾವು ತಗೊಳ್ತೀವಿ. 2 ಇಂಚು ನಾನು ಬರೀತಿದ್ದೀನಿ. ಕ್ಲಾತ್ ಒಳಗಡೆ ಎಷ್ಟು ಬಿಡಬೇಕು ಅನ್ನೋದ್ರ ಮೇಲೆ ಈ ಪ್ಲಸ್ 2ನ ತಗೊಳ್ಳೋದು ಡಿಪೆಂಡ್ ಆಗಿರುತ್ತೆ. ಪ್ಲಸ್ಸು 2 ತೊಗೊಳ್ಬೋದು ಅಥವಾ ಪ್ಲಸ್ಸು 1.5ನೂ ತೊಗೊಳ್ಬೋದು. 1.5 ಇಂಚಾದ್ರು ತೊಗೊಳ್ಬೋದು ಅಥವಾ 2 ಇಂಚಸ್ ಆದರೂ ತೊಗೊಳ್ಬೋದು. ಚೆಸ್ಟು ತೊಗೊಂಡಿದ್ದಾದಮೇಲೆ ನೋಡಿ ಈ ರೀತಿ ಶೇಪ್ ಬಂದಿದೆ. ನೋಡಿ, ಈ ಕರು ಈ ರೀತಿ ಕರು ಬೆಂಡ್ ಆಗಿದೆ ಅಲ್ವಾ, ಇಲ್ಲಿಗೆ ವೇಸ್ಟ್ ತಗೊಳ್ಬೇಕು. ಈ ಕರು ಶೇಪಿಂದ ತಗೊಳ್ಬೇಕು. ಈ ಕಡೆ ಈ ಕರು ಶೇಪಿಂದ ಈ ಕರು ಶೇಪು ನಮಗೆ ಒಳಗೆ ಈ ರೀತಿ ಬೆಂಡಾಗಿರುತ್ತಲ್ವ, ಒಳಗೆ ಎಲ್ಲಿ ಬೆಂಡಾಗಿರುತ್ತೆ ಅಲ್ಲಿ ನಾವು ಅಳತೆನ ತಗೊಳ್ಬೇಕು. 19.5 ಇದೆ. 19.5ನಲ್ಲಿ ಅರ್ಧ 9.25 ಬರುತ್ತೆ, 9.75 ಬರುತ್ತೆ. ವೇಸ್ಟು 9.75 ಬರುತ್ತೆ, 9.75 ತಗೊಳ್ಬೇಕು. ಪ್ಲಸ್ ಇಲ್ಲಿ 2 ಇಂಚಸ್ ತಗೊಂಡಿದ್ರೆ ಇಲ್ಲೂ 2 ಇಂಚಸ್ ತಗೊಳ್ಬೇಕು. ಇಲ್ಲಿ 1.5 ತಗೊಂಡಿದ್ರೆ ಇಲ್ಲೂ 1.5 ಇಂಚಸನ್ನು ತಗೊಳ್ಬೇಕು. ನೆಕ್ಸ್ಟು ಟಾಪ್ ಲೆಂತ್ ತಗೊಳ್ಳೋಣ. ಟಾಪ್ ಲೆಂತು ನೋಡಿ, ಈ ಶೋಲ್ಡರ್ ಹತ್ರದಿಂದ ಈ ಸ್ಟಿಚಿಂದ ಸ್ಟಾರ್ಟ್ ಮಾಡಿ ಫುಲ್ಲು ಟಾಪ್ ಲೆಂತು ಎಲ್ಲಿ ತನಕ ಬೇಕು ಅನ್ನೋದು ತಗೊಳ್ಬೇಕಾಗುತ್ತೆ. ನೋಡಿ, ಇದು 45 ಇದೆ. 45 ಇಂಚಸನ್ನು ಹಾಗೆ ಬರ್ಕೊಳ್ಳೋಣ. ಇಲ್ಲಿ ಫೋಲ್ಡಿಂಗ್ ಅರ್ಧ ಇಂಚು ಮಾಡಿರ್ತೀವಿ, ಮೇಲೆ ಶೋಲ್ಡರ್ ಹತ್ರ ಅರ್ಧ ಇಂಚು ಅಟ್ಯಾಚಿಂಗ್ ಹೋಗಿರುತ್ತೆ ಶೋಲ್ಡರ್ ಅಟ್ಯಾಚಿಂಗ್ಗೆ. ಇಲ್ಲಿ ಅರ್ಧ ಪ್ಲಸ್ಸು ಇಲ್ಲಿ ಅರ್ಧ ಸೇರಿ 1 ಇಂಚು ಎಕ್ಸ್ಟ್ರಾ ತಗೊಳ್ಬೇಕು, ಪ್ಲಸ್ 1 ಇಂಚು. ನೆಕ್ಸ್ಟು ಶೋಲ್ಡರ್ ತಗೊಳ್ಳೋಣ. ಶೋಲ್ಡರು ನೋಡಿ, ಇದು ರೆಡಿಮೇಡ್ ಟಾಪು. ಇದು ಸ್ವಲ್ಪ ಸ್ಲೀವ್ಸು ಇಷ್ಟಕ್ಕೆ ಬರಬೇಕಿತ್ತು, ಸ್ಲೀವ್ಸ್ ಅಟ್ಯಾಚಿಂಗು ಇದು ಇಲ್ಲಿಂದ ಕೊಟ್ಟಿದ್ದಾರೆ. ನಾವು ಅದಕ್ಕೆ ರೆಡಿಮೇಡ್ ಟಾಪ್ ಏನಾದರೂ ಕೊಟ್ಟರೆ ಇಷ್ಟನ್ನು ತಗೊಳ್ಬಾರ್ದು, ಸ್ವಲ್ಪ ಇಲ್ಲಿಂದನೇ ತಗೊಳ್ಬೇಕಾಗುತ್ತೆ ಅಳತೆ. ಈಗ ಇಲ್ಲಿಂದನೇ ತಗೊಂಡ್ರೆ ಎಷ್ಟು ಬರುತ್ತೆ ನೋಡಿಬಿಟ್ಟು ಅಷ್ಟನ್ನೇ ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ ಸ್ಲೀವ್ಸ್ ಅಟ್ಯಾಚ್ ಆಗಿದೆಯಲ್ಲ, ಈ ಸ್ಟಿಚ್ಚಿಂದ ಈ ಕಡೆಗೆ ಅರ್ಧ ಇಂಚು ಬಿಟ್ಟು ನೋಡಿ, ಇಲ್ಲಿ ಅರ್ಧ ಇಂಚು ಈ ಕಡೆಗೆ ಇಟ್ಕೊಂಡು ತಗೊಳ್ಬೇಕಾಗುತ್ತೆ. ನೋಡಿ, ಇದು ಸ್ಟಿಚಿಂಗ್ ಟಾಪ್ ಆಗಿದ್ದರೆ ಇಷ್ಟು ಶೋಲ್ಡರ್ ಬರ್ತಾ ಇರಲಿಲ್ಲ. ಇದು ರೆಡಿಮೇಡ್ ಟಾಪ್ ಆಗಿರೋದ್ರಿಂದ ಇದು ಫ್ರೀ ಸೈಜ್ ಇರುತ್ತೆ. ಈ ಸೈಜು ಕಟ್ಟಿಂಗ್ ಮಾಡಿದ್ರೆ ನಮಗೆ ಶೋಲ್ಡರ್ ಡ್ರಾಪ್ ಆಗುತ್ತೆ ಚೂಡಿದಾರ್ ಟಾಪ್. ಅದರಿಂದ ನಾವು ಇಷ್ಟು ಅಳತೆನ ತಗೊಳ್ಬಾರ್ದು. ಅಳತೆ ಮಾಡ್ಕೊಳ್ಳೋದು ಯಾವ ರೀತಿ ಅಂತ ತೋರಿಸ್ತಿದ್ದೀನಿ. ಸ್ಟಿಚಿಂಗ್ ಟಾಪ್ ಕೊಟ್ಟರೆ ಇದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಈ ರೀತಿಯೇ ಇಟ್ಕೊಂಡು ಅಳತೆ ತೊಗೊಳ್ಬೇಕು. ರೆಡಿಮೇಡ್ ಟಾಪ್ ಕೊಟ್ಟಾಗ ಈ ರೀತಿ ತಗೊಂಡ್ರೆ ಪ್ರಾಬ್ಲಮ್ ಬರುತ್ತೆ. ಈ ರೀತಿ ತಗೊಂಡಾಗ ಶೋಲ್ಡರು ಡ್ರಾಪ್ ಬರುತ್ತೆ. ಅದಕ್ಕೋಸ್ಕರ ಅಳತೆ ಮಾಡೋದು ಯಾವ ರೀತಿ ಅನ್ನೋದಕ್ಕೋಸ್ಕರ ನಾನು ತೋರಿಸ್ತಿದ್ದೀನಿ ನೋಡಿ. ಈ ಸ್ಟಿಚ್ ಹತ್ರದಿಂದ ಅರ್ಧ ಇಂಚು ಮುಂದೆ ಟೇಪ್ ಇಟ್ಟು ಈ ಸ್ಟಿಚ್ ಹತ್ರದಿಂದ ಅರ್ಧ ಇಂಚು ಮುಂದೆ ಟೇಪ್ ಬರುತ್ತಲ್ವ, ಅಲ್ಲಿ ತನಕ ಲೆಕ್ಕ ಹಾಕ್ಕೊಳ್ಬೇಕು. ಇದ್ರ ಪ್ರಕಾರ ನೋಡಿದ್ರೆ ನಮಗೆ 15.5 ಬರುತ್ತೆ. 15.5 ಇದಕ್ಕೆ ಪ್ಲಸ್ ಯಾವುದು ಆ್ಯಡ್ ಮಾಡ್ಕೋಬಾರ್ದು. 15.5 ಹಾಗೆ ಬರ್ಕೊಳ್ಬೇಕು. ಇದು ರೆಡಿಮೇಡ್ ಟಾಪ್ ಆಗಿರೋದ್ರಿಂದ 15.5 ತೊಗೊಂಡ್ರೆ ಚೂಡಿದಾರು ಕಟ್ಟಿಂಗು ರಾಂಗ್ ಆಗುತ್ತೆ. ಅದರಿಂದ ಇದಕ್ಕೆ ಈ ಅಳತೆಗೆ ಬಂದು 6 ಇಂಚಸ್ ಶೋಲ್ಡರ್ ತಗೊಂಡ್ರೆ ಸರಿ ಹೋಗುತ್ತೆ. ಯಾಕಂದರೆ ಇದು ಸ್ಲೀವ್ಸು ಇಲ್ಲಿಗೆ ಪರ್ಫೆಕ್ಟಾಗಿ ಅವ್ರಿಗೆ ಕೂತ್ಕೊಳ್ಳುತ್ತೆ ಭುಜ. ಇದು ರೆಡಿಮೇಡ್ ಟಾಪ್ ಆಗಿರೋದ್ರಿಂದ ಇದು ಜಾರಿರುತ್ತೆ, ಕೆಳಗಡೆ ಅಟ್ಯಾಚ್ ಮಾಡಿರ್ತಾರೆ. ನಾವು ಸ್ಟಿಚ್ ಮಾಡೋದು ಕೆಳಗಡೆ ಈ ರೀತಿ ಜಾರ್ಸ್ ಬಿಟ್ಟು ಅಟ್ಯಾಚ್ ಮಾಡಿದ್ರೆ ನೀಟಾಗಿ ಕೂತ್ಕೊಳ್ಳಲ್ಲ. ಅದರಿಂದ ನೋಡಿ ಇಲ್ಲಿ 1 ಇಂಚು ಈ ಕಡೆನೇ ತಗೊಳ್ಬೇಕಾಗುತ್ತೆ ನಾವು. ಅದಕ್ಕೋಸ್ಕರ 6 ಇಂಚು ತಗೊಂಡ್ರೆ ಸರಿ ಹೋಗುತ್ತೆ. Next ready shoulder. Ready shoulder ಬಂದು ಇಲ್ಲಿ ಕೊಟ್ಟಿರ್ತಾರಲ್ವ, ಇದು ಪರ್ಫೆಕ್ಟಾಗಿ ಏನಿದೆ ಅದು ರೆಡಿ ಶೋಲ್ಡರ್ ಅಂತ ಕರಿತೀವಿ. ರೆಡಿ ಶೋಲ್ಡರ್ ಬಂದು ಇದರಲ್ಲಿ 4 ಇಂಚಸ್ ಇದೆ. ಇದು ಅಷ್ಟೇ, ಇದು ಈ ಲೆಂತನ್ನು ಜಾಸ್ತಿ ತಗೊಳ್ಬಾರ್ದು, ಇಷ್ಟೊಂದು ತಗೊಳ್ಬಾರ್ದು. ಇವರಿಗೆ ಒಂದು 3 ಇಂಚಸ್ ತಗೊಂಡ್ರೆ ಸರಿ ಹೋಗುತ್ತೆ. ಹಾಗಾಗಿ ರೆಡಿ ಶೋಲ್ಡರು 3 ಇಂಚಸ್ ಬರ್ಕೊಳ್ತಿದ್ದೀನಿ. ತಗೊಳ್ಳೋದು ಯಾವ ರೀತಿ ಅನ್ನೋದು ತೋರಿಸ್ತಿದ್ದೀನಿ. ಸ್ಟಿಚಿಂಗ್ ಟಾಪ್ ತಂದು ಕೊಟ್ಟರೆ ಪರ್ಫೆಕ್ಟಾಗಿ ಅದರಲ್ಲಿ ಏನಿದೆ ಅದನ್ನೇ ನಾವು ತಗೊಳ್ಬೇಕು. ರೆಡಿಮೇಡ್ ಟಾಪ್ ತಂದು ಕೊಟ್ಟಾಗ ನಾವು ಅಳತೆ ಚೇಂಜಸ್ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆಯೇ ನೆಕ್ಸ್ಟು ಹಾರ್ಮ್ ಶೇಪ್ ನೋಡಿ, ಈ ಸ್ಟಿಚ್ ಹತ್ರದಿಂದ ಹಿಡಿದು ಈ ಕಂಕುಳು ಸ್ಟಿಚ್ ಇದೆಯಲ್ವ ಇಲ್ಲಿ ತನಕ ನೋಡಿ 9.5 ಇಂಚು ಬರ್ತಿದೆ. ಇದ್ರ ಪಕ್ಕದಲ್ಲೇ ಈ ಸ್ಟಿಚ್ ಮೇಲೆ ಈ ರೀತಿ ಇಟ್ಕೊಂಡು ನೋಡಿ 9.5 ಪ್ಲಸ್ ಅರ್ಧ ತಗೊಳ್ಬೇಕು. ಯಾಕಂದರೆ ಇಲ್ಲಿ ನಾವು ಅರ್ಧ ಇಂಚು ಇಲ್ಲಿ ಶೋಲ್ಡರು ಅಟ್ಯಾಚಿಂಗ್ಗೆ ಹೋಗಿದೆ ನೋಡಿ. ಇದರಿಂದ ಇಲ್ಲಿ ಅರ್ಧ ಇಂಚು ಆ್ಯಡ್ ಮಾಡಿಕೊಂಡು ಇವ್ರಿಗೆ ಹಾರ್ಮ್ ಶೇಪು 10 ಇಂಚಸನ್ನು ತಗೊಳ್ಬೇಕು. 10 ಇಂಚಸ್ ಅಂತ ಬರ್ಕೊಳ್ಬೇಕು ನಾವು. ನೆಕ್ಸ್ಟು ಸೈಡ್ ಓಪನ್ ವಿಡ್ತು. ಈ ಸೈಡ್ ಓಪನ್ನು ನೋಡಿ, ಸೈಡ್ ಓಪನ್ ಕೊಟ್ಟಿರ್ತಾರಲ್ವ, ಈ ಕೊನೆಯಿಂದ ಟೇಪ್ ಹಿಡಿದು ಟೈಟಾಗಿ ಎಳೆದಿಟ್ಕೊಂಡು ನೋಡಿ, ಈ ಸೈಡ್ ಓಪನ್ ತನಕ ತಗೊಳ್ಬೇಕು. ಇದು ನೋಡಿ 22 ಬರ್ತಿದೆ. 22ನಲ್ಲಿ ಅರ್ಧ 11, 11ಗೆ ನಾವು ಫೋಲ್ಡ್ ಮಾಡ್ತೀವಿ. ಅರ್ಧ ಇಂಚು ಫೋಲ್ಡ್ ಆಗುತ್ತೆ. ಈ ಕಡೆ ಅರ್ಧ ಇಂಚು, ಆ ಕಡೆ ಅರ್ಧ ಇಂಚು ಫೋಲ್ಡ್ ಆಗೋದ್ರಿಂದ ಪ್ಲಸ್ 1 ಇಂಚನ್ನು ತಗೊಳ್ಬೇಕು ನಾವು. ಸೈಡ್ ಓಪನ್ ವಿಡ್ತು 12 ಆಗುತ್ತೆ ಟೋಟಲ್ ಆಗಿ. Next side open length, side open ಎಷ್ಟಕ್ಕೆ ಬೇಕು ಅನ್ನೋದು ಗೊತ್ತಾಗಬೇಕು ಅಂದರೆ ಇಲ್ಲಿ ಶೋಲ್ಡರ್ ಹತ್ರ ಇಂದಾದರೂ ತಗೊಳ್ಬೋದು, ಅಥವಾ ಇಲ್ಲಿ ಹಾರ್ಮ್ ಶೇಪ್ ಸ್ಟಿಚ್ ಬರುತ್ತಲ್ವ, ಇಲ್ಲಿಂದಾದರೂ ಲೆಂತನ್ನು ಅಳತೆ ಮಾಡ್ಕೊಳ್ಬೋದು. ಎಲ್ಲಿಂದ ಅಳತೆ ಮಾಡಿಕೊಂಡ್ರು ಒಂದೇ ಮೆಜರ್ಮೆಂಟೇ ಬರುತ್ತೆ. ಈಗ ನೋಡಿ, ಶೋಲ್ಡರ್ ಹತ್ರ ಇಂದಾದರೂ ಮಾಡಿಕೊಂಡ್ರೆ ನೋಡಿ, ಶೋಲ್ಡರ್ ಹತ್ರ ಇಂದ ಮಾಡಿಕೊಂಡ್ರೆ ಇದಕ್ಕೆ 20.5ಗೆ ಸೈಡ್ ಓಪನ್ ಬಂದಿದೆ. 20.5 ಅಂತಾದ್ರೂ ತಗೊಳ್ಬೋದು. ಅಥವಾ ಇಲ್ಲಿ ಕಂಕುಳ ಹತ್ರ ಸ್ಟಿಚ್ ಆಗಿರುತ್ತಲ್ವ, ಇಲ್ಲಿ ಅರ್ಧ ಇಂಚು ಮುಂದೆ ಈ ರೀತಿ ಟೇಪ್ ಬಿಡಬೇಕು. ಯಾಕಂದರೆ ಇದು ಒಳಗೆ ಕ್ಲಾತ್ ಹೋಗಿದೆ ಅರ್ಧ ಇಂಚು, ಅದರಿಂದ ಬಿಟ್ಟು ನೋಡಿ ಸೈಡ್ ಓಪನ್ ಎಲ್ಲಿ ತನಕ ಇದೆ ನೋಡಬೇಕು. ನೋಡಿ 13.5ಗಿದೆ. ಇಲ್ಲಿ ಕಂಕುಳ ಹತ್ರದಿಂದ 13.5ಗೆ ಸೈಡ್ ಓಪನ್ ಕೊಡಬೇಕು ಅನ್ನೋದು ಬರ್ಕೊಳ್ಬೇಕು. 13.5. ಇಷ್ಟ ಆದಮೇಲೆ ಮತ್ತೆ ಬಾಟಮ್ ವಿಡ್ತು, ಬಾಟಮಲ್ಲಿ ಇಲ್ಲಿ ಗೋಲು ಇದು ಎಷ್ಟು ಬೇಕು ಅನ್ನೋದು ಬರ್ಕೊಳ್ಬೇಕು. ನೋಡಿ, ಇದು ಟೈಟಾಗಿ ಎಳೆದಿಟ್ಕೊಂಡ್ರೆ ಈ ಕೊನೆಯಿಂದ ಈ ಕೊನೆಗೆ 24 ಬರ್ತಾ ಇದೆ. 24 ಬರ್ತಾ ಇದೆ ಅಂದರೆ 24ರಲ್ಲಿ ಅರ್ಧ, 24ರಲ್ಲಿ ಅರ್ಧ 12, 12 ಸೈಡಲ್ಲಿ ಫೋಲ್ಡ್ ಮಾಡಿದ್ದೀವಿ. ಫೋಲ್ಡ್ ಮಾಡೋದಕ್ಕೆ ಅರ್ಧ ಅರ್ಧ ಇಂಚು, ಅದಕ್ಕೋಸ್ಕರ ನಾವು 13 ಇಂಚಸನ್ನು ತಗೊಳ್ಬೇಕು. 12 ಪ್ಲಸ್ 1 ಟೋಟಲು 13 ಆಗುತ್ತೆ. 12 ಪ್ಲಸ್ 1 ಟೋಟಲು 13 ಆಗುತ್ತೆ. ನೆಕ್ಸ್ಟು ಫ್ರಂಟ್ ನೆಕ್ ತಗೊಳ್ಳೋಣ. ಫ್ರಂಟ್ ನೆಕ್ಕು ಇದೇ ನೆಕ್ಕು ಈ ಕಸ್ಟಮರ್ ಕೇಳಿದ್ದಾರೆ, ಅದರಿಂದ ಇದೇ ನೆಕ್ಕು ಶೇಪನ್ನು ನಾನು ಕಟ್ ಮಾಡ್ತೀನಿ. ಕಟ್ ಮಾಡುವಾಗ ಫ್ರಂಟ್ ನೆಕ್ಕು ಯಾವ ರೀತಿ ಅಳತೆ ತೊಗೊಳ್ಬೇಕು ತೋರಿಸಿದ್ದೀನಿ ನೋಡಿ. ಇಲ್ಲಿಂದ ಸ್ಟಾರ್ಟ್ ಮಾಡಿ ನೋಡಿ, ಇಲ್ಲಿಗೆ ನೆಕ್ ಎಂಡ್ ಆಗಿದೆ. ಹಾಗಾಗಿ ಇಲ್ಲಿ 6 ಇಂಚಸ್ಸು ನೆಕ್ ಡೀಪು ತೋರಿಸ್ತಿದೆ. ಇದು 6 ಇಂಚಸ್ಸು. ಇಲ್ಲಿ ಮೇಲೆ ಅರ್ಧ ಇಂಚು ಕ್ಲಾತ್ ಹೋಗಿದೆ ಅಲ್ವಾ, ಇದನ್ನು ನಾವು ಕಟ್ಟಿಂಗ್ ಮಾಡುವಾಗ ಅರ್ಧ ಇಂಚು ಆ್ಯಡ್ ಮಾಡಿಕೊಂಡು ತಗೊಳ್ಬೇಕಾಗುತ್ತೆ. ಹಾಗಾಗಿ ಫ್ರಂಟ್ ನೆಕ್ ಡೀಪು 6.5 ರೆಡಿ. ನಮಗೆ 6 ಇಂಚಸ್ ಬರಬೇಕು. 6.5ಗೆ ಮಾರ್ಕ್ ಮಾಡಿಕೊಂಡ್ರೆ ನಮಗೆ ರೆಡಿ 6 ಇಂಚಸ್ ಬರುತ್ತೆ.
Next back neck. Back neck ಇದು ರೆಡಿಮೇಡ್ ಟಾಪ್ ಆಗಿರೋದ್ರಿಂದ ನೋಡಿ, ಇದು ಬರೀ 3 ಇಂಚಸ್ ಅಷ್ಟೇ ಇದೆ, 3 ಇಂಚಸ್ ಇದೆ. 3 ಇಂಚಸ್ಸು ನಾವು ಸ್ಟಿಚ್ ಮಾಡುವಂಥ ಡ್ರೆಸ್ಗೆ ಸಾಕಾಗೋದಿಲ್ಲ, ಅದು ಚೆನ್ನಾಗಿ ಕಾಣೋದಿಲ್ಲ. ಅದು ನೀಟಾಗಿ ಡೀಪ್ ಚೆನ್ನಾಗಿ ಬರಬೇಕು ಅಂತ ಹೇಳ್ಬಿಟ್ಟು ನಾನು ಈ ಕಸ್ಟಮರ್ಗೆ 5 ಇಂಚಸನ್ನು ತಗೊಳ್ತಿದ್ದೀನಿ. ಇಷ್ಟೇ ಸಾಕು ಅಂತ ಅವ್ರು ಹೇಳೋದಾದರೆ 3 ಇಂಚಸನ್ನೇ ನಾವು ಬರ್ಕೊಂಡು ತಗೊಳ್ಬೋದು. ಈ ರೀತಿ ಟೇಪ್ ಇಟ್ಬಿಟ್ಟು ನೋಡಿ, ಅರ್ಧ ಇಂಚು ನಾವು ಆ್ಯಡ್ ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿಗೆ 3 ಇಂಚಸ್ ಇದೆ, 3.5 ಇಂಚಸ್ ಇಷ್ಟೇ ಬೇಕು ಅಂದರೆ ತಗೊಳ್ಬೇಕು. ನಾನು ಇವರು ಟಾಪು ಕಟ್ಟಿಂಗ್ ಕೊಟ್ಟಿದ್ದಾರಲ್ವ, ಅದಕ್ಕೆ ನಾನು 5 ಇಂಚಸ್ ತಗೊಳ್ತೀನಿ, 5 ಇಂಚಸ್ ತನಕ ತಗೊಳ್ತೀನಿ. ಹಾಗಾಗಿ ನಾನು 5.5 ಪ್ಲಸ್ ಅರ್ಧ ಆ್ಯಡ್ ಮಾಡಿಕೊಂಡು, ಇಲ್ಲಿ ಕ್ಲಾತ್ ಹೋಗುತ್ತಲ್ವ ಅರ್ಧ ಇಂಚು, ಅದಕ್ಕೋಸ್ಕರ ನಾನು 5.5 ಬರ್ಕೊಳ್ತೀನಿ. 5 ಪ್ಲಸ್ ಅರ್ಧ ಇಂಚು ಟೋಟಲು 5.5. ನೆಕ್ಸ್ಟು ಸ್ಲೀವ್ಸು ಲೆಂತ್ ತಗೊಳ್ಬೇಕು. ಹಾಫ್ ಸ್ಲೀವ್ ಕೇಳಿದರೆ ಹಾಫ್ ಸ್ಲೀವು, ಫುಲ್ ಸ್ಲೀವ್ ಕೇಳಿದರೆ ಫುಲ್ ಸ್ಲೀವ್, ಆ ರೀತಿ. ಇದರಲ್ಲಿ ನೋಡಿ, ಇಲ್ಲಿಂದ ಈ ಸ್ಟಿಚ್ ಹತ್ರದಿಂದ ಸ್ಟಾರ್ಟ್ ಮಾಡಿ ನೋಡಿ ಇಲ್ಲಿ ತನಕ 15.5 ಇದೆ. ಇದಕ್ಕೆ ಇಲ್ಲಿ ಫೋಲ್ಡಿಂಗ್ ಮಾಡ್ತೀವಲ್ವ, ಅದಕ್ಕೋಸ್ಕರ 1 ಇಂಚು, ಇಲ್ಲಿ ಅರ್ಧ ಇಂಚು ಒಳಗಡೆಗೆ ಹೋಗಿದೆಯಲ್ವ, ಅದಕ್ಕೋಸ್ಕರ ಅರ್ಧ ಇಂಚು, 1.5 ಇಂಚು ಸೇರಿಸ್ಕೊಂಡು ಸ್ಲೀವ್ ಲೆಂತನ್ನು ಬರ್ಕೊಳ್ಬೇಕು. ಇಷ್ಟೇ ಲೆಂತ್ ಬೇಕು ಅಂತ ಕೇಳೋದಾದರೆ, ಇಲ್ಲಾಂದರೆ ಹಾಫ್ ಸ್ಲೀವ್ ಅಂದರೆ ಎಷ್ಟು ಲೆಂತ್ ಬೇಕು ಅನ್ನೋದು ನೋಡ್ಕೊಳ್ಬೇಕಾಗುತ್ತೆ. ಈಗ ಇಷ್ಟನ್ನೇ ನಾನು ತಗೊಳ್ತಿದ್ದೀನಿ ನೋಡಿ. 15.5 ಪ್ಲಸ್ 1.5 17 ಇಂಚಸ್ ಬರುತ್ತೆ. 17. Next sleeve width. Sleeve width ನೋಡಿ 6 ಇಂಚಸ್ ಇದೆ. ಇದನ್ನು ಹಾಗೆ ಬರ್ಕೊಳ್ಳೋಣ. Sleeves width 6 inches plus 2 inches ನಾವು ತಗೊಳ್ತೀವಿ ಒಳಗಡೆ ಮಾರ್ಕಿಂಗೋಸ್ಕರ. ಇದಿಷ್ಟು ಚೂಡಿದಾರ್ ಟಾಪು ಕಟ್ ಮಾಡ್ಕೊಳ್ಬೇಕು ಅಂದರೆ ಮಾರ್ಕ್ ಮಾಡ್ಕೊಳ್ಳೋದಕ್ಕೆ ಯಾವ್ಯಾವ ಅಳತೆ ತಗೊಳ್ಬೇಕು ಅನ್ನೋ ವಿಡಿಯೋ. ಇನ್ನು ಇದು ಸ್ಟಿಚ್ ಮಾಡ್ತಾ ಮಾಡ್ತಾ ನಾವು ಕಟ್ಟಿಂಗ್ ಎಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ಟಾಪ್ನು ಅಳತೆ ತಗೊಳ್ತಾ ಮಧ್ಯ ಮಧ್ಯದಲ್ಲಿ ಚೆಕ್ ಮಾಡಿಕೊಂಡು ನಾವು ಎಲ್ಲಿ ಎಷ್ಟಕ್ಕೆ ಸ್ಟಿಚ್ ಹಾಕೊಳ್ಬೇಕು ಅನ್ನೋದು ಫಿನಿಶಿಂಗ್ ನೋಡಿಕೊಂಡು ಸ್ಟಿಚಿಂಗನ್ನು ಮಾಡಬೇಕಾಗುತ್ತೆ. ಸ್ಟಿಚಿಂಗ್ ಮಾಡಬೇಕಾದ್ರೆ ಇದನ್ನು ಫಾಲೋ ಮಾಡಿಕೊಂಡೆ ಸ್ಟಿಚಿಂಗ್ ಮಾಡಬೇಕು. ಕಟಿಂಗ್ ಮಾಡಬೇಕಾದ್ರೂ ಇದನ್ನು ಫಾಲೋ ಮಾಡಿಕೊಂಡೆ ಕಟಿಂಗ್ ಮಾಡಬೇಕು. ಆಗ ಪರ್ಫೆಕ್ಟಾಗಿ ಟಾಪು ಕಟ್ಟಿಂಗು ನೀಟಾಗಿ ಬರುತ್ತೆ, ಸ್ಟಿಚಿಂಗು ನೀಟಾಗಿ ಬರುತ್ತೆ. ಈ ವಿಡಿಯೋ ನಿಮ್ಗೆ ಅರ್ಥ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಗೆ ಇಷ್ಟ ಆಗಿದ್ರೂ ಸಹ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ರೀತಿ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸು ಅಪ್ಲೋಡ್ ಮಾಡ್ತಿರ್ತೀನಿ. ಮತ್ತು ನಿಮ್ಮ ಅಭಿಪ್ರಾಯನ ನಿಮ್ಗೆ ಎಲ್ಲಿ ಅರ್ಥ ಆಗಲಿಲ್ಲ ಅನ್ನೋದು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ನಾನು ಅದಕ್ಕೆ ರಿಪ್ಲೈ ಕೊಡೋಕ್ಕೆ ಟ್ರೈ ಮಾಡ್ತೀನಿ. Thanks for watching my video. Bye friends. Jai Shriram.